ಚಿಕ್ಕಮಗಳೂರು ಕಳಸ ತಾಲೂಕಿನ ಕಳಸ ಬಸರಿಕಟ್ಟೆ ತನ್ನೋಡಿ ಗ್ರಾಮದ ಶಂಕರಕೊಡಿಗೆಯಿಂದ ಗಣಪತಿ ಕಟ್ಟೆಗೆ ಹೋಗುವ ರಸ್ತೆಯ ಮೋರಿಯು ಭಾರೀ ಮಳೆಯಿಂದ ಕೊಚ್ಚಿ ಹೋಗಿದ್ದು, ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಹಳ್ಳದ ನೀರಿನ ಹರಿವು ಹೆಚ್ಚಾಗಿದ್ದು, ಈ ಭಾಗದ ಗ್ರಾಮಸ್ಥರಿಗೆ, ಶಾಲಾ ಕಾಲೇಜು ಹೋಗುವ ವಿದ್ಯಾರ್ಥಿಗಳಿಗೆ ರಸ್ತೆಯೇ ಇಲ್ಲವಾಗಿದೆ. ಸ್ಥಳಕ್ಕಾಗಮಿಸಿದ ತೋಟದೂರು ಪಿಡಿಒರವರು ಮೋರಿಯನ್ನು ಪರಿಶೀಲಿಸಿ ಇಂಜಿನಿಯರ್ ಸೂಚನೆಯಂತೆ ಕ್ರಮ ಕೈಗೊಳ್ಳುತ್ತೇವೆಂದು ತಿಳಿಸಿದರು. ಸೋಮೇಶ್ವರಖಾನ್ ನಿಂದ ಶಂಕರಕೊಡಿಗೆ ಸಂಪರ್ಕಿಸುವ ಮುಖ್ಯ ರಸ್ತೆಯು ಈ ಬಾರಿ ಸುರಿದ ಭಾರೀ ಮಳೆಯಿಂದ ಸಂಪೂರ್ಣ ಹದಗೆಟ್ಟಿದ್ದು, ವಾಹನ ಓಡಾಡಲಾರದಂತಾಗಿದೆ. ನೇಪಾ ದೇವಸ್ಥಾನದ ಬಳಿ ಚರಂಡಿ ಇಲ್ಲದೆ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು, ತಡೆಗೋಡೆ ಇಲ್ಲದೆ ರಸ್ತೆ ಸಂಪೂರ್ಣ ಕುಸಿಯುವ ಆತಂಕದಲ್ಲಿದ್ದೇವೆ. ಈ ಹಿಂದೆ ಹಲವು ಬಾರಿ ಈ ರಸ್ತೆ ಸಮಸ್ಯೆ ಬಗ್ಗೆ ಚುನಾವಣೆ ಬಹಿಷ್ಕರಿಸಿ ಪ್ರತಿಭಟಿಸಿ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರೂ ರಸ್ತೆ ದುರಸ್ತಿ ಮಾಡಲಿಲ್ಲ. ಕಳಸ ಗಡಿಭಾಗದ ಈ ಊರು ಕಳಸ ಹಾಗೂ ಕೊಪ್ಪ ತಾಲೂಕು ವ್ಯಾಪ್ತಿಯಲ್ಲಿದ್ದು, ಎರಡೂ ಕ್ಷೇತ್ರದ ಶಾಸಕರ ನಿರ್ಲಕ್ಷ್ಯದಿಂದಾಗಿ ಇದೀಗ ಭಾರೀ ಮಳೆಗೆ ಸಂಪೂರ್ಣ ಹದಗೆಟ್ಟಿದ್ದು, ದಿನನಿತ್ಯ ಓಡಾಡುವ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ಸಮಸ್ಯೆಯಾಗುತ್ತದೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಗ್ರಾಮಗಳಿಗೆ ರಸ್ತೆಯನ್ನು ಆದಷ್ಟು ಬೇಗ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ರಂಜಿತ್ ಎಸ್ಕೆ, ಶಂಕರಕೊಡಿಗೆ.
ಶಂಕರಕೊಡಿಗೆ ಹೋಗುವ ರಸ್ತೆ ಈ ಬಾರಿ ಮಳೆಗೆ ಸಂಪೂರ್ಣ ಇದು ರಸ್ತೆ ಗುಂಡಿ ಬಿದ್ದು ಕೊಚ್ಚಿ ಹೋಗಿದೆ. ಈ ಹಿಂದೆ ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿ, ಆ, ಚುನಾವಣಾ ಬಹಿಷ್ಕಾರ ಮಾಡಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆಲ್ಲ ಮನವಿ ಕೊಟ್ಟಿದ್ರು ಸಹ ಯಾವುದೇ ರೀತಿ ದುರಸ್ತಿ ಮಾಡಿಲ್ಲ. ಹಾಗಾಗಿ ಈ ಬಾರಿ ಮಳೆಗೆ ಸಹ ಪೂರ್ತಿ ಹೊಂಡ ಬಿದ್ದು ಹೋಗಿದೆ. ಗಾಡಿಗಳು ಓಡಾಡಕ್ಕಾಗ್ತಾ ಇಲ್ಲ. ಆ, ಶಾಲಾ ಕಾಲೇಜು ಹೋಗುವ ವಿದ್ಯಾರ್ಥಿಗಳಿಗೆ ಭಾರಿ ಸಮಸ್ಯೆ ಆಗಿದೆ. ದಯವಿಟ್ಟು ಆ, ಈ ಒಂದು ರಸ್ತೆನ ಆದಷ್ಟು ಬೇಗ ದುರಸ್ತಿ ಮಾಡಬೇಕಾಗಿ ನಾವು ಕೇಳ್ಕೊಳ್ತೀವಿ. ಇದು ಏನಾಗಿದೆ ಅಂದ್ರೆ, ಇದು ಕೊಪ್ಪ ಅರ್ಧ ಕೊಪ್ಪ ತಾಲೂಕು ಬರುತ್ತೆ, ಹಾಗೆ ಇದು ಕಳಸ ತಾಲೂಕು ಬರುತ್ತೆ. ಅವ್ರಿಗೆ ಹೇಳಿದ್ರೆ, ಆ ಕಳಸ ತಾಲೂಕಲ್ಲಿ ಹೇಳಿದ್ರೆ ಅವ್ರಿಗೆ ಕೊಪ್ಪ ತಾಲೂಕವ್ರಿಗೆ ಹೇಳಿ ಅಂತಾರೆ, ಇವ್ರಿಗೆ ಹೇಳಿದ್ರೆ ಇವರು ಕಳಸ ಅವ್ರಿಗೆ ಹೇಳಿ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ನೆಗ್ಲೆಕ್ಟ್ ಮಾಡಿ ಈ ರಸ್ತೆನ ಯಾರು ಅಭಿವೃದ್ಧಿ ಮಾಡ್ತಾನೆ ಇಲ್ಲ. ಹಾಗೆ ಈಗ ಶಂಕರಕೊಡಿಗೆಯಿಂದ ಗಣಪತಿ ಕಟ್ಟೆ ಏನು ಹೋಗುವ ಒಂದು ರಸ್ತೆ ಇತ್ತು, ಅಲ್ಲಿ ಒಂದು ಮೋರಿ ಹಾಕಿದ್ರು. ಆ ಮೋರಿ ಸಹ ಈಗ ಕಳಪೆ ಕಾಮಗಾರಿ ಮಾಡಿ ಅದು ಈ ಬಾರಿ ಮಳೆಗೆ ಕೊಚ್ಚಿ ಹೋಗಿ ಆ ಕಡೆ ಓಡಾಡಕ್ಕೆ ಆಗ್ತಿಲ್ಲ, ಸಂಪರ್ಕನೇ ಇಲ್ಲ. ಅಲ್ಲಿ ವಿದ್ಯಾರ್ಥಿಗಳು, ಆ ಗ್ರಾಮಸ್ಥರಿಗೆ ಭಾರಿ ಸಮಸ್ಯೆ ಆಗಿದೆ. ಅಲ್ಲಿ ಆದಷ್ಟು ಬೇಗ ಆ ಒಂದು ಮೋರಿನೂ ದುರಸ್ತಿ ಮಾಡಬೇಕಾಗಿ ನಾವು ಈಗ ಕೇಳ್ಕೊಳ್ತೀವಿ.
ವಾಯ್ಸ್ ಬರುತ್ತೆ.
ಬರೋದಾ? ಬಸ್ರಿಗಟ್ಟೆ ನೇಪಾಳ ಶಂಕರಕೋಡಿಗೆ ಸಂಪರ್ಕ ರಸ್ತೆ ಈ ಬಾರಿ ಮಳೆಯಿಂದಾಗಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಇದರಲ್ಲಿ ವಾಹನ ಓಡಾಟನೂ ಬಾರಿ ಕಷ್ಟ. ಶಾಲೆ ಹುಡುಗರೆಲ್ಲ ನಡ್ಕೊಂಡು ಹೋಗೋರು, ಆಟೋದಲ್ಲಿ ಹೋಗೋರೆಲ್ಲ ಬಾರಿ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಪಂಚಾಯತಿಯವರಾಗ್ಲಿ ಅಧಿಕಾರಿಗಳಾಗ್ಲಿ ಬಹಳ ಮುತುವರ್ಜಿ ವಹಿಸಿ ಮಾಡಬೇಕಾಗಿ ನಾವು ಗ್ರಾಮಸ್ಥರ ಪರ ಎಲ್ಲರೂ ಕೇಳ್ಕೊಂತ ಇದೀವಿ. ಈ ಬಗ್ಗೆ ಈ ಮೊದಲೇ ನಾವು ಈ ಬಗ್ಗೆ ಎಲ್ಲ ತಿಳಿಸಿದೀವಿ, ಅದಾಗ್ಯೂ ಏನು ಕ್ರಮ ತಗೊಂಡಿಲ್ಲ. ಇನ್ನಾದ್ರೂ ಈ ರಸ್ತೆಯನ್ನು ದುರಸ್ತಿಪಡಿಸಿ ವಾಹನ ಓಡಾಟಕ್ಕಾಗ್ಲಿ, ಶಾಲೆ ಮಕ್ಕಳಿಗೆ ಓಡಾಟಕ್ಕಾಗ್ಲಿ, ಈ ಗ್ರಾಮಸ್ಥರ ಓಡಾಟಕ್ಕಾಗ್ಲಿ ಬಹಳಷ್ಟು ಅನುಕೂಲ ಆ- ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಬೇಡ್ಕೊಂತಿದ್ದೀವಿ. ಎಲ್ಲ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಇಲಾಖೆಯವರಾಗ್ಲಿ ಇಲ್ಲಿ ಬಂದು ತಕ್ಷಣಕ್ಕೆ ಇದು ರಸ್ತೆ ದುರಸ್ತಿ ಪಡಿಸ್ಕೊಡ್ಬೇಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.